ನಮಸ್ಕಾರ ವೀಕ್ಷಕರೇ, NEWS ninety KANNADA ವಾಹಿನಿಗೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್.
ಮುಖ್ಯಾಧಿಕಾರಿ ಅವರೇ, ಆಮೇಲೆ ಗಿರಿಜಾರವರೇ, ಪಟ್ನಾಳ್ ಅವರೇ, ಡಾಕ್ಟರ್ ಅವರೇ, ವಕೀಲ್ ಗಿರಿಗರು ಅವರೇ, ಆಮೇಲೆ ಎಲ್ಲ ಹಿರಿಯರು, ಬಹಳಷ್ಟು ಜನ ಹಿರಿಯರು ಬಂದಿರಿ, ಯುವಕರು ಬಂದಿದ್ದೀರಿ. ಈ ಒಂದು ಮುನ್ನೋಳಿಯಲ್ಲಿ ಪ್ರತಿ ಸಾರಿ ಯಾವುದೇ ಹಬ್ಬ ಬಂದರೂ ಶಾಂತಿ ಸಭೆ ನಾವು ಫಸ್ಟ್ ಮುನ್ನೋಳಲ್ಲೇ ಮಾಡ್ತೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಶಾಂತಿ ಸಭೆ ಮಾಡುವ ಉದ್ದೇಶ ಈ ಸರಿ ಪ್ರತಿ ಸ ಹಬ್ಬಕ್ಕೂ ಮಾಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಫಸ್ಟ್ ಅದನ್ನ ಕೇಳ್ತಾರೆ, ಮುನ್ನೋಳಿ ಒಳಗೆ ಆಗ್ತಾ ಇಲ್ಲ ಅಂತೇಳಿ. ಆ ಒಂದು ಹೆಸರದ ಹಂಗ ಉಳ್ದೈತೆ, ಯಾವಾಗ ಒಂದು ಆಗಿದ್ದ ಘಟನೆ. ಬಟ್ ಈಗಿನ ಸಿಚುವೇಶನ್ ನೋಡಿದ್ರೆ ಇಲ್ಲಿ ಎಲ್ಲರೂ ಬಹಳಷ್ಟು ಹೊಂದಾಣಿಕೆಯಿಂದ ಇದ್ದೀರಿ. ಯಾರೇ ನಾವು ಆ, ಒಬ್ರು ಪೊಲೀಸರು ಬಿಟ್ಟರು ಕೂಡ ಮ್ಯಾನೇಜ್ ಆಗುವಷ್ಟ ಶಾಂತತೆ ಈಗ ಇಲ್ಲಿ ಮುನ್ನೋಳಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಂಗಿಲ್ಲ. ಅದೇ ರೀತಿ ಈ ಆ, ಎರಡೂ ಹಬ್ಬ ಕೂಡಿ ಬಂದಿದ್ರಿಂದ ಪ್ರತಿಯೊಂದು ಕಡೆ ನಾವು ಶಾಂತಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ಹಬ್ಬಗಳನ್ನ ಶಾಂತ ರೀತಿಯಿಂದ ಸಂತೋಷದಿಂದ ಮಾಡುವ ಮಾಡ್- ಆ, ಮಾಡ್ರಿ ಅಂತ ಅವ್ರಿಗೆ ಹೇಳ್ತೀವಿ. ಬಟ್ ಅವರು ಮೊದಲಿಂದನೂ ಬಹಳ ಶಾಂತ ರೀತಿಯಿಂದ ಹೊಂದಾಣಿಕೆಯಿಂದ ಯಾವುದೂ ಸಮಸ್ಯೆ ಇಲ್ದಂಗ ಆಚರಣೆ ಮಾಡ್ಕೊಂಡ್ ಬಂದಿದ್ದೀರಿ. ಅದೇ ರೀತಿ ಆ, ಈ ಗಣಪತಿ ಆ, ಕೊ- ಯಾವಾಗ ನೀವು ಗಣಪತಿನ ಬಂದು ಪ್ರತಿಷ್ಠಾಪನೆ ಮಾಡ್ತೀರಿ, ಅಲ್ಲಿಂದ ವಿಸರ್ಜನೆ ಆಗುವವರಿಗೆ ಅಲ್ಲಿ ಏನ್ ಮಾಡ್ತೀರಿ, ಭಾಳ ಹುಮ್ಮಸ್ ಇರ್ತೈತೆ. ಎಲ್ಲರೂ ಗಣಪತಿ ತರಬೇಕಾದ್ರ ಅದನ್ನ ವಿಸರ್ಜನೆ ಮಾಡೋ ಟೈಮ್ದಾಗ ಬಹಳಷ್ಟು ಹುಮ್ಮಸ್ ಇರ್ತೈತಿ. ಬಟ್ ಅಲ್ಲಿ ಏನಾಗ್ತೈತಿ, ಗಣಪತಿ ಪೆಂಡಲ್ದಾಗ ನೀವು ಕುಣ್ಸಿದ್ಮೇಲೆ ಪೂಜೆ ಗೀಜೆ ಆಗ್ತೈತಿ. ಬಟ್ ಯಾರು ಒಬ್ರಲ್ಲಿ ಕಂಪಲ್ಸರಿ ಒಬ್ರು ಇರ್ಬೇಕಾಗ್ತದೆ. ಪೆಂಡಾಲ್ ಇದರಲ್ಲಿ ಒಬ್ರು ಇರ್ಬೇಕಾಗ್ತೈತೆ. ಎಲ್ಲರೂ ಬಿಟ್ಟು ಹೋದ್ರ ಅಲ್ಲೇ, ಯಾಕಂದ್ರೆ ಪೂಜೆ ಮಾಡಿರ್ತಾರ, ಅಲ್ಲಿ ದೀಪ ಹಚ್ಚಿರ್ತಾರ, ಎಲ್ಲ ಅಲ್ಲಿ ಇದ್ದಾಗ ಯಾರು ಬರೀ ನಾವು, ಯಾಕಂದ್ರೆ ಎಷ್ಟು ಜನ ಪೊಲೀಸರು ಅದೀವಿ, ಎಷ್ಟು ಜನ ಭಾಳ ಅಂದ್ರೆ ನಮ್ಗೆ ಇನ್ನೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೋಮ್ ಗಾರ್ಡ್ ಕೊಡ್ತಾರ. ಹೀಗಾಗಿ ಎಲ್ಲ ಕಡೆ ನೇಮಿಸಕ್ ಆಗಂಗಿಲ್ಲ. ಅದಕ್ಕೆ ನೀವು ಯಾರು ಸ್ವಯಂ ಸೇವಕರು ಇರ್ತೀರಲ್ಲ, ಅದನ್ನ ಬಹಳಷ್ಟು ಜವಾಬ್ದಾರಿಯಿಂದನೂ ಮಾಡ್ಬೇಕಾಗ್ತೈತಿ. ಅದೇ ರೀತಿ ನಮ್ಮ ಪೊಲೀಸರು ಟ್ವೆಂಟಿ ಫೋರ್.
ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಒಂದು ಗಣೇಶ ಉತ್ಸವದ ಸಲುವಾಗಿ ಹಾಗೂ ಒಂದು ಪೈಗಂಬರರ ಒಂದು ಹುಟ್ಟುಹಬ್ಬದ ಸಂದರ್ಭವನ್ನ ಆಚರಣೆಯನ್ನ ಮಾಡಲಿಕ್ಕೆ ಇವತ್ತು ಒಂದು ಶಾಂತಿ ಸಭೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಸೀನಿಯರ್ ಆಫೀಸರ್ ಆದಂತ ಮಡಿವಾಳರ್ ಸರ್ ಅವರೇ ಹಾಗೂ ಸಿ ಪಿ ಐ ಸಾಹೇಬ್ರವರೇ ಹಾಗೂ ಪಿ ಎಸ್ ಐ ಸಾಹೇಬ್ರವರೇ, ಮುಖ್ಯಾಧಿಕಾರಿ ಅವರವರೇ ಹಾಗೂ ಅಂಬರೀಷನ ಯಲ್ಗಾರ್ ಅವರವರೇ ಹಾಗೂ ಮೀರಾ ವಟ್ನಾಳ್ ಅವರವರೇ, ಈ ವೇದಿಕೆಯ ಮುಂಭಾಗದಲ್ಲಿ ನೆರವೇರ್ತಕ್ಕಂಥ ಯಾವತ್ತೂ ಸಮಸ್ತ ಮುನವಳ್ಳಿ ಹಿರಿಯರೇ ಹಾಗೂ ನನ್ನ ಕಿಚ್ಚಿನ ಯುವಕರೇ, ತಮ್ಮೆಲ್ಲರಿಗೂ ಅಂತರಾಳದಲ್ಲಿರುವ ನಿಮ್ಮ ಮನಸ್ಸಿಗೆ ನನ್ನ ಅಂತರಾಳದ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಹಬ್ಬಗಳನ್ನ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡ ಮಾಡ್ಕೊಂತ ಬಂದಿದ್ದೇವೆ. ಎಲ್ಲ ಒಂದು ಹಿರಿಯರ ಒಂದು ಒಂದು ಮಾರ್ಗದರ್ಶನದಲ್ಲಿ, ಯುವಕರ ಒಂದು ಪಾಲ್ಗೊಳ್ಳುವಿಕೆಯಲ್ಲಿ ಎಲ್ಲ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಹಬ್ಬಗಳನ್ನ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಕೇವಲ ಒಂದು ಗಣೇಶ ಉತ್ಸವ ಅಷ್ಟೇ ಅಲ್ಲ, ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತೀವಿ. ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೀವಿ. ಪ್ರತಿಯೊಂದು ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯನ್ನ ನಾವು ಮುನವಳ್ಳಿ ಪಟ್ಟಣ ನಮ್ದು ಒಂದು ಸಾಂಸ್ಕೃತಿಕ ಪಟ್ಟಣ, ಆ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಪಟ್ಟಣ ಅಂತಕ್ಕಂಥದ್ದು ಒಂದು ಇಲ್ಲಿ ಹೆಸರಿದೆ. ಆ ರೀತಿ ತಾವೆಲ್ಲರೂ ಕೂಡ ಈ ವರ್ಷವೂ ಕೂಡ ಒಂದು ಗಣೇಶ.
ಬಗ್ಗೆ ಸಾಕಷ್ಟು ಜನ ಇದ್ರ ಈ ವಿಚಾರವಾಗಿ ತಿಳಿಸಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಕೇಳೋದಿಷ್ಟೇ, ಪ್ರತಿ ವರ್ಷ ಹಬ್ಬಗಳು ಬರ್ತಾ ಇರ್ತವೆ. ಅದು ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಹಬ್ಬ ಆಗಿರ್ಬೋದು, ಹಬ್ಬಗಳು ಬರ್ತಿರ್ತವೆ. ಪ್ರತಿಯೊಬ್ಬರು ಅವರವರ ಆಚಾರ ವಿಚಾರಗಳು, ಧರ್ಮದ ತತ್ವಗಳು ಆಧಾರದ ಮೇಲೆ ಹಬ್ಬಗಳನ್ನು ಆಚರಿಸ್ತಾರೆ. ಹೇಳ್ತಾ ಇದ್ರು, ಯಾವುದೇ ಹಬ್ಬ, ಎಲ್ಗಾರ್ ಸರ್ ಹೇಳ್ತಾ ಇದ್ರು ಏನಂತಂತಂದ್ರೆ, ಹಬ್ಬ ಅಂದರೆ ಬೇರೆ ಏನಲ್ಲ, ಎಲ್ಲರೂ ಕೂಡ ಸಂತೋಷದಿಂದ, ಭಕ್ತಿಯಿಂದ, ಸಂಭ್ರಮದಿಂದ ಮಾಡುವಂಥ ಆಚರಣೆಗಳು. ಈ ಹಬ್ಬಗಳನ್ನ ನಾವು ಮಾಡ್ಕೊಂಡಿದ್ದೀವಿ ನಾವು ಮಾಡ್ಕೊಂಡಿದ್ದೀವಿ ಯಾಕೆ ಮಾಡ್ಕೊಂಡಿದ್ದೀವಿ ಅಂತಂತಂದರೆ, ಇದರಿಂದ ಯಾಕಂತಂತಂದರೆ ನಿಮ್ಗೆ ಗೊತ್ತಿದೆ, ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೆ.
ಬರ್ತಕ್ಕಂಥ ಒಂದು ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಶಾಂತಿ ಸಭೆ, ಶಾಂತಿ ಸಭೆಯ ಒಂದು ಅಂಗವಾಗಿ ಸಮಾರಂಭದಲ್ಲಿ ಆಸೀನರಾದಂತಹ ನನ್ನ ಆತ್ಮೀಯರು, ಮಾರ್ಗದರ್ಶಕರು, ಅಷ್ಟೇ ಶಿಸ್ತುಬದ್ಧವಾಗಿ ತನ್ನ ವೃತ್ತಿಯಲ್ಲಿ ತೊಡಗಿಸಿಕೊಂಡವರನ್ನು ಇವತ್ತು ಸವದತ್ತಿ, ಬೈಲಹೊಂಗಲ್ ಅಷ್ಟೇ ಅಲ್ಲ, ಬೇರೆ ತಾಲೂಕಿನಲ್ಲಿ ಕೂಡ ಶಾಂತಿಯನ್ನು ನೆಲೆಸಬೇಕಾದ್ರೆ ಮುಖ್ಯ ಕಾರಣ ಅವರೇ, ಮಾನ್ಯ ಡಿವೈಎಸ್ಪಿ ಸಾಹೇಬರಾದಂತಹ ಮಡಿವಾಳ್ ಸರ್ ಅವರೇ. ಅಷ್ಟೇ ದಕ್ಷವಾಗಿ, ಪ್ರಾಮಾಣಿಕತೆಯಿಂದ, ಶಾಂತಿಯುತವಾಗಿ, ಸರಳವಾಗಿ ಒಂದು ಸವದತ್ತಿ ತಾಲೂಕಿನ ಶಾಂತಿಯನ್ನು ಕಾಪಾಡಿರ್ತಕ್ಕಂತಹ ಆತ್ಮೀಯರಾದಂಥ ಮಾನ್ಯ ಸಿ ಪಿ ಐ ಸಾಹೇಬರಾದಂತಹ ಧರ್ಮಟ್ ಸಾಹೇಬ್ರೆ, ಅದೇ ರೀತಿಯಾಗಿ ಆತ್ಮೀಯ ಗೆಳೆಯರು, ಸ್ನೇಹಿತರಾದಂತಹ ದಕ್ಷ ಅಧಿಕಾರಿಯಾದಂತಹ ಪಿ ಎಸ್ ಐ ಬನ್ನೂರ್ ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂತಹ ಮಾನ್ಯ ಪುರಸಭೆಯ ಚೀಫ್ ಆಫೀಸರ್ ಸರ್ ಆಯಿತು ಅಥವಾ ಯಲ್ಗಾರ್ ಸಾಹೇಬ್ರಾಯ್ತು, ಮೀರಾ ಸಾಹೇಬ್ ಅದೇ ರೀತಿಯಾಗಿ ಇಲ್ಲಿ ನೆರೆದಂತ ಎಲ್ಲ ಮುನವಳ್ಳಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಿರಿಯರು, ಪೊಲೀಸ್ ಅಧಿಕಾರಿಗಳು, ರಾಜಕೀಯ ಮುಖಂಡರು ಎಲ್ಲರಿಗೂ ಕೂಡ ನಾನು ನಮಸ್ಕರಿಸಿ ಹೇಳುವುದೇನಂತಂದ್ರೆ ಬಂದ್ ಬಂಧುಗಳೇ, ಬರ್ತಕ್ಕಂಥ ಹಬ್ಬಗಳು ಬಹಳ ವಿಶೇಷತೆ.
ಹಿಡ್ಕೊ ನಿಮಿಷ.
ಎರಡೂ ಹಬ್ಬಗಳು ಬಹಳ ವಿಶೇಷತೆಯಿಂದ ಕೂಡಿದವು. ಮೊದಲನೇದಾಗಿ ಗಣೇಶ ಚತುರ್ಥಿ ಬಗ್ಗೆ ಹೇಳ್ಬೇಕಂತಂದ್ರ ವಿಘ್ನ ನಿವಾರಕ, ಸಂಕಷ್ಟ ನಿವಾರಕ, ಒಂದು ಶುಭಾರಂಭದ ಒಂದು ಸಂಕೇತ ಅನ್ಬೋದು.
ಫೋನ್ ಬರತೈತಿ. ಹ್ಮ್ ಫೋನ್ ಬರತೈತಿ, ಹಿಡ್ಕೊ, ನಾ ಮಾತಾಡಿ ಹಿಡ್ಕೋತನ.
ನಮ್ಮ ಆಲ್ರೆಡಿ ನಮ್ಮ ಕಂದು ನಾಯ್ಕ್ ಸರ್ ಅವರು ಬಹಳ ಒಂದು ವಿಸ್ತೃತವಾಗಿ ಹೇಳಿದ್ದಾರೆ. ನಾನು ಹೇಳ್ಬೇಕಂತಂದ್ರೆ ಬಂಧುಗಳೇ, ಈ ಒಂದು ಹಬ್ಬದಲ್ಲಿ ಒಂದು ಶುಭ ದಿನ ಅಂತೇಳಿ ಕೌಂಟ್ ಮಾಡ್ತಾರೆ. ಈ ಒಂದು ವಿಶೇಷತೆ ಏನಂತಂದ್ರ ಬಹಳಷ್ಟು ಏನಾದ್ರೂ ಪರ್ಚೇಸ್ ಮಾಡುವಂತ ವಸ್ತುಗಳಿದ್ದಂತಂದ್ರು ಕೆಲವೊಬ್ರು ಪರ್ಚೇಸ್ ಮಾಡ್ತಾರೆ. ಇನ್ನು ಇದರ ಒಂದು ಇತಿಹಾಸ ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ಭಾದ್ರಪದ ಮಾಸದ ಒಂದು ಶುಕ್ಲ ಮಾಸದ ಒಂದು ಭಾದ್ರಪದ ಇದರಲ್ಲಿ ಇದನ್ನ ನೆರವೇರಿಸ್ತದ. ಮೊದಲನೇದಾಗಿ ಇದನ್ನ ಹದಿನೇಳನೇ ಶತಮಾನದಲ್ಲಿ ಮರಾಠ ಸಾಮ್ರಾಜ್ಯದ ದೊರೆಯಾದಂತಹ ಶಿವಾಜಿ ಮಹಾರಾಜರು ಇದನ್ನ ಪ್ರಾರಂಭಿಸ್ತಾರ. ಮುಂದೆ ಬಂದು ಹತ್ತೊಂಬತ್ತನೇ ಶತಮಾನದಲ್ಲಿ ಯಾವಾಗ ಒಂದು ಸ್ವಾತಂತ್ರ್ಯದ ಕಿಡಿ ಹೊತ್ತದ, ಜನ ಅಲ್ಲಿ ಇಲ್ಲಿ ಹೋಗ್ತಿರ್ತಾರ, ಒಂದು ಸಂಘಟನೆ ಅನ್ನುವಂತ ಇರುವುದಿಲ್ಲ. ಅವಾಗ ಬಾಲ್ ಗಂಗಾಧರ್ ತಿಲಕ್ ಅವರು ಇದನ್ನ ಒಂದು ಸಾರ್ವಜನಿಕ ಹಬ್ಬ ಅಂತೇಳಿ ಘೋಷಣೆ ಮಾಡ್ತಾರೆ. ಯಾಕಂದ್ರೆ ಆ ಜನರಲ್ಲಿ ಒಂದು ಭಾರತೀಯತೆಯ ಒಂದು ಒಂದು ಅದರದ ಕಿಡಿಯನ್ನು ಹೊಚ್ಚಬೇಕಾಗಿರ್ತದ, ಜನರನ್ನ ಒಂದುಗೂಡಿಸ್ಬೇಕಾಗಿರ್ತದ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಈ ಒಂದು ವೇದಿಕೆಯನ್ನು ಅವರು ಬಾಲಗಂಗಾಧರ್ ತಿಲಕ್ ಅವರು ಒಂದು ಉಪಯೋಗಿಸ್ತಾರ. ಅಷ್ಟೇ ಶಿಸ್ತುಬದ್ಧವಾಗಿ ಲಯವಾಗಿ ಜನರು ಕೂಡ ಸಂಘಟನೆಯ ಪರವಾಗಿ ಅದನ್ನ ನಿಂದಿರ್ತಾರ, ಅದ್ರ ವಿರುದ್ಧ ಒಂದು ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಸೊ ಇದು ಒಂದು ಬಹಳಷ್ಟು ಒಂದು ಇತಿಹಾಸ ಇದೆ. ಇವತ್ತು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಗುಜರಾತ್ನಲ್ಲಿ ಆಯ್ತು, ಮಹಾರಾಷ್ಟ್ರದಲ್ಲಿ ಆಯ್ತು, ಯು ಪಿದಲ್ಲಿ ಆಯ್ತು, ಒಡಿಶಾದಲ್ಲಿ ಆಯ್ತು, ಬಹಳ ಒಂದು ಸಂಭ್ರಮದಿಂದ ಈ ಒಂದು ಗಣೇಶ ಚತುರ್ಥಿಯನ್ನ ಆಚರಿಸ್ತಾರೆ. ನಾವು ಕೂಡ ಬಹಳ ಚಿಕ್ಕವರಿಂದ ನೋಡ್ತಾ ಇದ್ದೀವಿ. ಇಲ್ಲಿ ಬಹಳಷ್ಟು ನಮ್ಮ ಮುನವಳ್ಳಿಯಲ್ಲಿ ಒಂದು ಹೇಗಿರ್ತದೆ ಅಂತಂದ್ರ, ಆ ಗಣಪತಿಗಿಂತ ನಮ್ ಗಣಪತಿ ಚಲೋ, ಈ ಗಣಪತಿಗಿಂತ ಆ ಗಣಪತಿ ಚಲೋ ಅಂದ್ರ ಅಷ್ಟೇ ಅಲಂಕಾರ ಮಾಡಿ, ಅಷ್ಟೇ ಒಂದು ಸ್ವಚ್ಛತೆಯಿಂದ, ಅಷ್ಟು ಒಂದು ಪೂಜೆ ಪುರಸ್ಕಾರದಿಂದ ಇವತ್ತು ಈ ಹಬ್ಬವನ್ನ ನಮ್ಮ ಮುನವಳ್ಳಿಯಲ್ಲಿ ಕೂಡ ಆಡಿಸ್ತಾ ಇದ್ದಾರೆ ಬಂಧುಗಳು. ಇನ್ನು ಈ ಒಂದು ಹಬ್ಬ ಕೂಡ ಒಂದು ಎಲ್ಲರಿಗೂ ಕೂಡ ಒಂದು ಬದುಕಿನಲ್ಲಿ ನೆಮ್ಮದಿ ಶಾಂತಿಯನ್ನು ತರಲಿ ಎನ್ನುವಂತ ಒಂದು ಹಾರೈಕೆಯೊಂದಿಗೆ ಬರ್ತಕ್ಕಂಥ ಒಂದು ಈದ್ ಮಿಲಾದ್. ಈದ್ ಮಿಲಾದ್ ಅಂತಂದ್ರೆ ಪ್ರವಾದಿ ಪೈಗಂಬರರ ಒಂದು ಜನ್ಮದಿನ ಬಂದು. ಈ ಒಂದು ಆರನೇ ಶತಮಾನದಲ್ಲಿ ಯಾವಾಗ ಒಂದು ಈ ಜಗತ್ತು.
ಶಾಂತಿ ಸಭೆಗೆ ಆಗಮಿಸಿದಂಥ ನಮ್ಮ ಚಿದಂಬರ ಡಿ ಎಸ್ ಪಿ ಸಾಹೇಬರು ಹಾಗೂ ನಮ್ಮ ಸವದತ್ತಿಯ ಸಿ ಪಿ I sir ಆದಂಥ ಧರ್ಮಟಿ ಸರ್ ಅವರಿಗೆ ಹಾಗೂ ಪಿ ಎಸ್ I sir ಆದಂಥ ಬನ್ನೂರ್ ಸರ್ ಅವರಿಗೆ ಹಾಗೂ ನಮ್ಮ ಮುನವಳ್ಳಿಯ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ನಮ್ಮ ತಿಮ್ಮಣ್ಣಿ ಸಾಹೇಬ್ರವರಿಗೂ ಹಾಗೂ ಮುನವಳ್ಳಿ ಪಂಚಲಿಂಗೇಶ್ವರ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದಂಥ ಅಂಬರೀಷಣ್ಣ ಯಲಗಾರ್ ಅವರಿಗೂ ಹಾಗೂ ಸಹೋದರರಾದಂಥ ಮೀರಾ ಸಾಬ್ ಭಟ್ನಾಳ್ ಅವರಿಗೂ ಎಲ್ಲರ ಸಮ್ಮುಖದಲ್ಲಿ ಈ ಶಾಂತಿ ಸಭೆ ನಡೀತಾ ಇದೆ. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ಕೆಲವೊಂದು ಪ್ರಾಸ್ತಾವಿಕ ಮಾತುಗಳನ್ನು ಆಡಿರ್ತಕ್ಕಂಥ ಸಹೋದರ ಮಿತ್ರರಿಗೂ ಹಾಗೂ ತಾವು ಕಾರ್ಯಕ್ರಮಕ್ಕೆ ಆಗಮಿಸಿ ಯುವಕರಿಗೂ ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೂ ಸ್ವಾಗತ ಕೋರುತ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವೇ ಕೆಲವು ಮಾತುಗಳನ್ನು ಹೇಳಬೇಕಪ್ಪ ಅಂತಂತಂದ್ರೆ, ಇವತ್ತ ನಾವು ನೀವು ಕೂಡಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಏಕಕಾಲಕ್ಕೆ ನಡೀತಕ್ಕಂಥ ನಮ್ಮ ಹಿಂದೂಗಳ ಒಂದು ಒಂದು ದೊಡ್ಡ ರಾಷ್ಟ್ರೀಯ ಹಬ್ಬ ಯಾವ್ದಾದ್ರು ಇತ್ತಂದ್ರೆ ನಮ್ಮ ಗಣೇಶ ಚತುರ್ಥಿ.
ಕೈಯ ಅಜ್ಜ ಹಿಡಿವ ಅವನಿದ ಕೈ ಹೊಕ್ಕ ಹಿಡ್ಕೊಂಡು ಹಿಡ್ಕೊಂಡು ಹಿಡಿವಪ್ಪ ಅಣ್ಣ ಅದಕ್ಕ. ಏ ಅಣ್ಣ, ಹಿಡಿಯೋದಟ ನೀನು ಕೈ ನುಸಾತ ಬಂದು.
ಈ ಗಣೇಶ ಚತುರ್ಥಿ ಏನಪ್ಪಾ ಅಂತಂದ್ರೆ ಇವತ್ತಿನವರೆಗೂ ನಾವು ಒಂದು ಮುಖ್ಯವಾದಂಥ ಒಂದು ರಾಷ್ಟ್ರೀಯ ಹಬ್ಬವನ್ನ ಆಚರಣೆಯನ್ನಾಗಿ ನಾವು ಆಚರಣೆ ಮಾಡ್ಕೊಂತ ಬಂದಿದ್ದೀವಿ. ಈ ರಾಷ್ಟ್ರೀಯ ಹಬ್ಬದಲ್ಲಿ ನಮ್ದು ಏನಪ್ಪಾ ಅಂದ್ರೆ ಗಣಪತಿ ಹಂಗ ಬರುದಿಲ್ಲ, ಶಾಂತವಾಗಿ ಬರುದಿಲ್ಲ, ಶಾಂತವಾಗಿ ಹೋಗುದಿಲ್ಲ. ಆದ್ರೆ ನಾವು ಕರೆದದ್ದು ಶಾಂತಿ ಸಭೆ. ಯಾಕಪ್ಪ ಅಂದ್ರೆ ಪಟಾಕ್ಷಿ ಹಚ್ಚಲ್ಲ, ಗಣಪತಿ ಬರುದಿಲ್ಲ, ಇದಂತ ಎಲ್ಲರಿಗೂ ಗೊತ್ತಿದ್ದೈತಿ. ಮತ್ತೆ ಹಿಂಗಿರ್ತಕ್ಕಂಥ ಸಂದರ್ಭದೊಳಗ ಶಾಂತಿ ಸಭೆ ಮಾಡ್ತೀವಿ ನಾವು, ಪಟಾಕ್ಷಿನೂ ಹಚ್ಚಂಗಿಲ್ಲ. ನಾವು ಒಳ್ಳೆ ನಾವು ಮಾಡತಕ್ಕಂಥ ಇವತ್ತಿನ ಸಂದರ್ಭ ಏನಪ್ಪಾ ಅಂತಂದ್ರ ನಾವು ಡಾಲ್ಬಿ ಹಚ್ತದು, ಆ ನಂತರ ಏನಪ್ಪಾ ಅಂದ್ರೆ ಮೈಕ್ ಹಚ್ಚಿ ಎಲ್ಲಾ ಕಡೆ ಐತ್ಲ ಏನು ನಮ್ಮ ಹುಡುಗರಿಗೆ ಒಂದು ಹುಮ್ಮಸ್ ಕೊಡ್ತಕ್ಕಂಥ ಒಂದು ಯುವಕರ ಒಂದು ದೊಡ್ಡ ಹಬ್ಬ ಇದು, ಗಂಡ್ಮಕ್ಳ ಒಂದು ಮಾಡ್ತಕ್ಕಂಥ ಒಂದು ದೊಡ್ಡ ಹಬ್ಬ. ಈ ಹಬ್ಬದೊಳಗೆ ಏನಪ್ಪಾ ಅಂತಂದ್ರ ವ್ಯವಸ್ಥಿತವಾಗಿ ಮಾಡ್ಬೇಕಷ್ಟೆ, ವ್ಯವಸ್ಥಿತವಾಗಿ ಮಾಡಬೇಕು. ಆಚರಣೆ ಆಚರಣೆಗೆ ಇರ್ಬೇಕು, ಅನಾಚರಣೆ ಆಗಬಾರ್ದು. ಆ ರೀತಿಯೊಳಗೆ ಒಂದು ಹಬ್ಬವನ್ನು ಆಚರಣೆ ಮಾಡೋ ಸಲುವಾಗಿ ನಾವು ಇವತ್ತ ಎಲ್ಲ ಇಲಾಖೆಗಳೊಂದಿಗೆ ನಾವು ಇವತ್ತು ಸಭೆ ನಡೆಸಾಕ್ತೀವಿ. ಈ ಸಭೆಯೊಳಗೆ ಪ್ರಮುಖವಾಗಿ ಇನ್ನೊಬ್ಬರು ಅಧಿಕಾರಿಗಳು ಬರ್ಬೇಕಾಗಿತ್ತು.
ಸ್ಟ್ಯಾಂಡ್ ಅದು ತೊಂಬ್ರಿ.
ಅವ್ರು ಯಾರಪ್ಪ ಅಂದ್ರೆ ಕೆ ಬಿ ಅವರು. ಯಾಕಂದ್ರೆ ಗಣೇಶ ಚತುರ್ಥಿ ಚತುರ್ಥಿಯೊಳಗ ಸಾಕಷ್ಟು ನಮ್ಮಲ್ಲಿ ಏನೈತೆ ಅಂತಂದ್ರ ಕರೆಂಟ್ ಅಭಾವ ಆಕೈತಿ. ಕರೆಂಟ್ ಅಭಾವ ಆಕೈತಿ ಅಂದ್ರ ಅದಕ್ಕೆ ನೇರವಾಗಿ ನಿಮ್ಗ ಫೋನ್ ಹಚ್ತಾರ, ನಿಮ್ಗ ನೀವು ಫೋನ್ ಎತ್ತಲಿಲ್ಲ ಅಂತಂದ್ರ ಸೀದಾ ಸ್ಟೇಷನ್ಗೆ ಬರ್ತಾರ. ಆಮೇಲೆ ಇಲ್ಲಿ ಬಂದ್ಕ್ಯಾರ ನಿಮ್ ಕಡೆಯಿಂದ ಫೋನ್ ಹಚ್ಚೋದು, ನಾವು ಕರೆಂಟ್ ಹಾಕ್ರಿ ಹಾಕ್ರಿ ಅಂತ ಗುದ್ದಾಡ್ಬೇಕು. ಅದಕ್ಕೆ ಈ ಮುಂಜಾಗ್ರತವಾಗಿ ನಮಗ ಊರಿಗೆ ಎಷ್ಟು ಕರೆಂಟ್ ಸೌಲಭ್ಯ ಬೇಕಲ್ಲ ಅದನ್ನ ನೀವು ಬಂದ ಕ್ಯಾರ ನಿಮ್ಮ ಕರ್ತವ್ಯ ಅದ. ಅದೇ ರೀತಿಯಾಗಿ ನಮ್ಮ ಮುಖ್ಯಾಧಿಕಾರಿಗಳು ಏನೈತಲ್ಲ ಸಾಕಷ್ಟು ಕಡೆ ಗಣಪತಿ.